ಹಾಯ್, ನಮಸ್ಕಾರ ಎಲ್ಲರಿಗೆ. Welcome back to my YouTube channel friends. ನಾನು ನಿಮ್ಮ ಪ್ರೀತಿಯ Dayana jessika. ಇವತ್ತಿನ ಈ ವಿಡಿಯೋನ ಮಾಡ್ತಿರೋ ಉದ್ದೇಶ ಬಂದು, ನಾವು ಆನ್ಲೈನ್ ಫುಡ್ ಆರ್ಡರ್ ಏನ್ ಮಾಡ್ತೀವಿ, ಅಲ್ಲಿ ಯಾವ ರೀತಿ ನಮಗೆ scam ಆಗುತ್ತೆ, scam ಆದ್ರೂ ನಮಗೆ ಗೊತ್ತಾಗಲ್ಲ ಅನ್ನೋದನ್ನ ನಾನು ಇವತ್ತು ಆ ವಿಷಯನ ತಿಳ್ಕೊಂಡೆ, ಅದನ್ನ ನಿಮ್ ಜೊತೆ ಹಂಚ್ಕೊಳ್ಳೋಣ ಅಂತ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ನಾನಿವತ್ತು ಸ್ವಿಗ್ಗಿಯಲ್ಲಿ ಫ್ರೆಂಚ್ ಚಿಕನ್ ಆರ್ಡರ್ ಮಾಡೋಣ ಅಂತ ಜಸ್ಟ್ ಆರ್ಡರ್ ಮಾಡಿ ಕಾರ್ಟ್ಗೆ ಆ್ಯಡ್ ಮಾಡಿದೆ. ಸೊ ಅದ್ರದ್ದು ಟೋಟಲ್ ಪ್ರೈಸ್ ಬಂದು one sixty nine rupees and G S T ಮತ್ತು ರೆಸ್ಟೋರೆಂಟ್ ಚಾರ್ಜಸ್ ಎಲ್ಲ ಬಂದು ಅದನ್ನ ನಾನು ಇಲ್ಲಿ ಹಾಕಿರ್ತೀನಿ, ಪಕ್ಕದಲ್ಲಿ ನೋಡ್ತಾ ಇರ್ಬೋದು ನೀವು. ಜಿ ಎಸ್ ಟಿ ಎಷ್ಟು ಹಾಕಿದ್ದಾರೆ, ಹಾಗೆ ರೆಸ್ಟೋರೆಂಟ್ ಚಾರ್ಜಸ್ ಏನ್ ಹಾಕಿದ್ದಾರೆ, ಲಾಸ್ಟ್ ಅಲ್ಲಿ ಎಲ್ಲೊಂದು ಆಡ್ ಮಾಡಿದ್ದಾರೆ. ಸೊ ಅಲ್ಲಿ ಟೋಟಲ್ ನೋಡ್ತಾ ಇರ್ಬೋದು ಇನ್ನೂರ ಹದಿನಾಲ್ಕು ರೂಪಾಯಿ ಪಾಯಿಂಟ್ ಸೆವೆನ್ ಫೈವ್ ಅಂದ್ರೆ ಎಪ್ಪತ್ತೈದು ಪೈಸಾ. ಅದಾದ್ಮೇಲೆ ಕೆಳಗಡೆ ನೋಡ್ತಾ ಇದ್ದೀರಲ್ವಾ, cash round off zero twenty five ಅಂದ್ರೆ ಇಪ್ಪತ್ತೈದು ಪೈಸಾ cash round off. Round off ಅಂದ್ರೆ ಇವಾಗ ಟೋಟಲ್ ಎಷ್ಟಾಯ್ತು, ಇನ್ನೂರ ಹದಿನೈದು ರೂಪಾಯಿ. ಸೊ ಅಲ್ಲಿ ಕ್ಯಾಶ್ ರೌಂಡ್ ಆಫ್ ಇಪ್ಪತ್ತೈದು ಪೈಸಾ ಆಡ್ ಮಾಡೋ ಅವಶ್ಯಕತೆ ಏನು? ಇವಾಗ ಫೋನಲ್ಲಿ ನಾವು ಸ್ಕ್ಯಾನ್ ಮಾಡಿದ್ರೆ ಅಲ್ಲಿ ಪೈಸಾ ಇದ್ರು ಅಲ್ಲಿ ಎಷ್ಟು ಪೈಸಾ ಇದೆ, ಎಷ್ಟು ಅಮೌಂಟ್ ಇದೆ, ಅದ್ರ ಪಕ್ಕ ಎಷ್ಟೇ ಪೈಸಾ ಇದ್ರು ಅಷ್ಟೇನೆ ಸ್ಕ್ಯಾನ್ ಆಗುತ್ತೆ. ಬಟ್ ಇಲ್ಲಿ ರೌಂಡ್ ಆಫ್ ಮಾಡೋ ಅವಶ್ಯಕತೆ ಏನಿದೆ? ಈಗ ರೌಂಡ್ ಆಫ್ ಅಂದ್ರೆ ನಮ್ಮ ಹತ್ರ ಚೇಂಜ್ ಇಲ್ಲ ಅಥವಾ ಅವ್ರ ಹತ್ರ ಚೇಂಜ್ ಇಲ್ಲ, ಕೊಡಕ್ ಕಷ್ಟ ಆಗುತ್ತೆ ಅನ್ನೋ ರೀಸನ್ ಇಂದ ರೌಂಡ್ ಆಫ್ ಅನ್ನೋದು ಬಂದಿದೆ. ಓಕೆ, ಅದನ್ನ ಬಿಟ್ರೆ ಈಗ ಫೋನ್ ಪೇ, ಗೂಗಲ್ ಪೇನ ನಾವು ಯೂಸ್ ಮಾಡಿ ಸ್ಕ್ಯಾನ್ ಮಾಡೋದ್ರಿಂದ ಅಥವಾ ಅವರ ನಂಬರ್ಗೆನೆ ನಾವು ಅಮೌಂಟನ್ನು ಕಳಿಸುವಾಗನೂ ಅಷ್ಟೇ, ಸೊ ಅಷ್ಟನ್ನೇ ನಾವು ಕಳಿಸ್ಬೋದು. ಏನಕ್ಕೆ ರೌಂಡ್ ಆಫ್ ಹಾಕಿದ್ದಾರೆ ಅನ್ನೋದು ನನಗೆ ಅರ್ಥ ಆಗ್ತಿಲ್ಲ. ಸೊ ಇದೇನೇ scam ಅಂತ ಹೇಳ್ಬೋದು. ಈಗ ನನಗೆ ರೌಂಡ್ ಆಫ್ ಅಮೌಂಟ್ ಅಂತ ಅವ್ರು ಹಾಕಿದ್ದು ಇಪ್ಪತ್ತೈದು ಪೈಸಾ. ಸೊ ಒಂದು ದಿನಕ್ಕೆ ಅಂದಾಜು ಒಂದು ಸಾವಿರ ಆರ್ಡರ್ಸ್ ಅಂತ ಅಂದ್ಕೊಳ್ಳೋಣ. ಓಕೆ, ಸಾವಿರ ಆರ್ಡರ್ಸ್ ಆದರೆ ಸಾವಿರ ಆರ್ಡರ್ಸ್ ಆದರೆ ಅವ್ರಿಗೆ ಅದರಿಂದ ಎಷ್ಟು ಅಮೌಂಟ್ ಬರುತ್ತೆ? ಇನ್ನೂರೈವತ್ತು ರೂಪಾಯಿ. ಸೊ ಸಾವಿರ ಆರ್ಡರ್ಸ್ ಅಂದರೆ ಇವಾಗ ನಾನಿದ್ದೀನಿ ಮೈಸೂರು ಸಿಟಿ. ಓಕೆ, ಮೈಸೂರು ಸಿಟಿಯಲ್ಲಿ ಸಾವಿರ ಆರ್ಡರ್ಸ್ ಎಲ್ಲ ಒಂದು ಜಾಸ್ತಿನೇ ಆಗುತ್ತೆ. ಸಾವಿರ ಆರ್ಡರ್ಸ್ ಅಂದರೆ ಇನ್ನೂರೈವತ್ತು ರೂಪಾಯಿ ಆಯಿತು. ಸೊ ಈಗ ಒಂದು ಸಿಟಿನೇ ತಗೊಳ್ಳೋಣ, ಒಂದು ಸಿಟಿಲಿ ತೌಸಂಡ್ ಆರ್ಡರ್ಸ್ ಆಗೇ ಆಗುತ್ತೆ. ಒಂದು ಅದೇ ಥರ ಒಂದು ಐವತ್ತು ಸಿಟಿ ಐವತ್ತು ಸಿಟಿ ತಗೊಳ್ಳೋಣ, ಎಷ್ಟಾಯಿತು? ಸೊ ಜಸ್ಟ್ ರೌಂಡ್ ಆಫ್ ಅಮೌಂಟಲ್ಲಿ ನೋಡಿ ಅವರು ಇಷ್ಟು ತಗೋತಾರೆ. ಈ ಥರ ಎಕ್ಸಾಂಪಲ್ ತೋರಿಸ್ತಾ ಇರೋದು ನಾನು. ಈ ಥರ ಆಗುತ್ತೆ, ಇದೇನೇ scam, ಬೇರೆ ಏನೂ ಅಲ್ಲ ಇದು. ಸೊ ಇದ್ರ ಬಗ್ಗೆ ನಾವು ಜನಗಳು ಅವೇರ್ ಆಗಿ ಆಗಬೇಕು, ಕ್ವಶನ್ ಮಾಡಬೇಕು. ಸೊ ಎಷ್ಟೋ ಜನರು ಇದನ್ನ ಗಮನಿಸಿರಲ್ಲ. ನಾನು ಹೇಳೋದಿಷ್ಟೇ, ರೌಂಡ್ ಆಫ್ ಅಮೌಂಟನ್ನ ನಾವ್ ಏನಕ್ಕೆ ಕೊಡಬೇಕು? ನೀವೇನೇ ಅದರಲ್ಲಿ ಕಮ್ಮಿ ಮಾಡಿ ಎಪ್ಪತ್ತೈದು ಪೈಸೆನೇ ಡೌನ್ ಮಾಡಿ ಇನ್ನೂರ ಹದಿನಾಲ್ಕು ರೂಪಾಯಿಗೆನೆ ನೀವು ಕೊಡ್ಬೋದಲ್ಲ, ಯಾಕೆ ರೌಂಡ್ ಆಫ್ ರೌಂಡ್ ಆಫ್ ಅಂದ್ರೆ ಅಲ್ಲಿ ಏನು ಎಕ್ಸಾಕ್ಟ್ಲಿ ಇತ್ತು ಅದ್ರ ಬಗ್ಗೆ ನಾನು ಹೇಳ್ತಾ ಇರೋದು. ಸೊ ಈ ತರ scam ಎಲ್ಲ ಕಡೆ ಆಗ್ತಾ ಇದೆ. ಸೊ ಅದ್ರ ಬಗ್ಗೆ ನಾವು ಅವೇರ್ನೆಸ್ ತಿಳ್ಕೊಬೇಕು ಅಂಡ್ ಅವ್ರನ್ನ ಕ್ವಶನ್ ಮಾಡೋದನ್ನ ನಾವು ಕಲ್ತ್ಕೋಬೇಕು. ಯಾವತ್ತು ಕ್ವಶನ್ ಮಾಡೋದನ್ನ ಕಲ್ತ್ಕೊಳ್ಳಿ ಅಂತ ಹೇಳ್ತಾ ಇದು ಇವತ್ತಿನ ವಿಡಿಯೋ ಆಗಿತ್ತು.
ನಿಮಗೂ ಇದೇ ತರ ಬೇರೆ ಬೇರೆ ಸ್ಕ್ಯಾಮ್ ಆಗಿದ್ರೆ ದಯವಿಟ್ಟು ಅದ್ರ ಬಗ್ಗೆ ಅವೇರ್ನೆಸ್ ತಿಳ್ಕೊಳ್ಳಿ, ಹಾಗೆ ಕ್ವಶನ್ ಮಾಡಿ ಅಂತ ಹೇಳ್ತಾ ಇವತ್ತು ನಾವು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೋಪ್ ಈ ವಿಡಿಯೋ ನಿಮಗೆ ತುಂಬಾನೇ ಇಷ್ಟ ಆಯ್ತು, ಹಾಗೆ ಮಾಹಿತಿ ಇಂದ ಕೂಡಿತು ಅಂತ ಅನ್ಕೊಂತ ನೆಕ್ಸ್ಟ್ ಇನ್ನ ಹೊಸ ವಿಡಿಯೋದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ, ಆ, ಹಾಗೆ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋನ ಕೊನೆವರೆಗೆ ನೋಡಿ, ನಿಮ್ಮ ಫ್ರೆಂಡ್ಸ್ ಮತ್ತೆ ಫ್ಯಾಮಿಲಿಗೆ ಶೇರ್ ಮಾಡಿ, ಅವ್ರಿಗೂ ಕೂಡ ಅವೇರ್ನೆಸ್ ಮೂಡಿಸಿ ಅಂತ ಹೇಳ್ತಾ signing off Dayana. Bye bye.